ನವೆಂಬರ್ ಇಪ್ಪತ್ತೆರಡು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಬಿಡ್ತಾರೆ ಮುಖ್ಯಮಂತ್ರಿ ಸ್ಥಾನಕ್ಕೆ. ಅದಾದ ಒಂದೇ ದಿನಕ್ಕೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಸುದ್ದಿ ಹಲವು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಈ ಸುದ್ದಿಯನ್ನು ನೋಡಿದಾಗ ರಾಜ್ಯದ ಜನ ನಗ್ತಾ ಇದ್ದಾರೆ. ಒಂದು ತಲೆ ಬುಡ ಬೇಡವಾ, ಸಿದ್ದರಾಮಯ್ಯನವರು ಇನ್ನು ಹದಿನೈದು ಇಪ್ಪತ್ತು ದಿನದಲ್ಲಿ ಕೆಳಗಡೆ ಇಳಿದು ಬಿಡ್ತಾರೆ. ಹಾಗಾದರೆ ಆ ಸುದ್ದಿ ಒಂದು ಐವತ್ತು ಪರ್ಸೆಂಟ್ ಆದರೂ ನಿಜ ಅನ್ನೋ ಅಷ್ಟರ ಮಟ್ಟಿಗೆ ಇರಬೇಕು, ಅಂತಹ ಸುದ್ದಿಗಳನ್ನು ಮಾಡಬೇಕು. ಏನಾಗಿದೆ ಅಂತ ರಾಜ್ಯದ ಜನ ಮಾತಾಡ್ಕೋತಾ ಇದ್ದಾರೆ. ಯಾಕಂದರೆ ಖುದ್ದು ಡಿ ಕೆ ಶಿವಕುಮಾರ್ ಅವರಿಗೆ ಈ ಸುದ್ದಿಯನ್ನು ನೋಡಿ ನಗು ಬಂದಿರುತ್ತೇನೋ. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಸಿದ್ದರಾಮಯ್ಯನವರು ನಮ್ಮ ನಾಯಕರು, ನಾನು ಅವ್ರ ಹಿಂದೆ ಬಂಡೆ ಥರ ಇರ್ತೀನಿ ಅಂತ, ಐದು ವರ್ಷ ಬಂಡೆ ಥರ ಇರ್ತೀನಿ ಅಂತಲೂ ಹೇಳ್ಬಿಟ್ಟಿದ್ದಾರೆ. ಹಾಗಂತ ಅವ್ರಿಗೆ ಮುಖ್ಯಮಂತ್ರಿ ಆಗೋ ಆಸೆ ಇಲ್ಲ ಅಂತ ಹೇಳೋ ಹಾಗಿಲ್ಲ, ಅವ್ರಿಗೆ ಖಂಡಿತವಾಗ್ಲೂ ಆಸೆ ಇದೆ. ಆದರೆ ಸಿದ್ದರಾಮಯ್ಯನವ್ರನ್ನ ಬಲವಂತದಿಂದ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ನನ್ನ ಮುಖ್ಯಮಂತ್ರಿ ಸ್ಥಾನ ಎರಡೂವರೆ ವರ್ಷ ಇರುತ್ತಾ? ಆ ಯೋಚನೆ ಖಂಡಿತವಾಗ್ಲೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಇದ್ದೇ ಇದೆ. ಒಂದು ವೇಳೆ ಆ ರೀತಿ ಆದರೆ, ಅಂದರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದರೆ ಆ ಸರ್ಕಾರ ಆರು ತಿಂಗಳು ಇರಲ್ಲ ಅನ್ನೋದು ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತು. ಸಿದ್ದರಾಮಯ್ಯನವರು ಸುಮ್ಮನೆ ಕೂತ್ಕೊಳ್ಳುವಂತಹ ವ್ಯಕ್ತಿ ಅಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅಂತಹ ಸಿದ್ದರಾಮಯ್ಯನವ್ರನ್ನ ಎದುರಾಕೊಂಡು ಡಿ ಕೆ ಶಿವಕುಮಾರ್ ಅವರು ಕೇವಲ ಆರು ಏಳು ತಿಂಗಳಿಗೆ ಮುಖ್ಯಮಂತ್ರಿ ಆಗಲಿಕ್ಕೆ ಮುಂದಾಗ್ತಾರಾ? ಅದರ ಬದಲು ಸಿದ್ದರಾಮಯ್ಯನವ್ರ ಜೊತೆ ಹೊಂದಾಣಿಕೆಯಿಂದ ಹೋಗಿ ಸಿದ್ದರಾಮಯ್ಯನವರೇ ಸ್ವಇಚ್ಛೆಯಿಂದ ಬಿಟ್ಟುಕೊಡ್ತಾರಾ ನೋಡೋಣ ಅಂತ ಕಾಯ್ತಾರೆ ಹೊರತು ಬುದ್ಧಿವಂತರಾದವರು ಈ ರೀತಿ ಬಲವಂತವಾಗಿ ಕೆಳಗಿಳಿಸೋದಕ್ಕೆ ಸಾಧ್ಯವಿಲ್ಲ. ಅದು ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತು. ಆದರೂ ಕೂಡ ಮಾಧ್ಯಮದಲ್ಲಿ ಈ ರೀತಿ ನವೆಂಬರ್ ಇಪ್ಪತ್ತೆರಡು ಕ್ರಾಂತಿ ಆಗ್ಬಿಡತ್ತೆ ಅಂತೆಲ್ಲ ತೋರಿಸ್ತಾ ಇದ್ದಾರೆ. ಅದು ಒಂದು ಕಡೆ. ಈಗ ಸಿದ್ದರಾಮಯ್ಯನವರ ಪರವಾಗಿ ಮತ್ತೊಬ್ಬ ಪ್ರಭಾವಿ ಸಚಿವ ಭರ್ಜರಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಒಬ್ಬೊಬ್ಬರ ಒಬ್ಬರ ಸಿದ್ದರಾಮಯ್ಯನವ್ರ ಬಗ್ಗೆ ಸಿದ್ದರಾಮಯ್ಯನವ್ರ ಪರವಾಗಿ ಮಾತನಾಡ್ತಾನೆ ಇದ್ದಾರೆ. ಈಗ ಜಮೀರ್ ಅಹಮದ್ ಖಾನ್ ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ಬಿಡ್ತಾರೆ. ಸಿದ್ದರಾಮಯ್ಯನವ್ರು ಇರೋ ತನಕ ಮುಖ್ಯಮಂತ್ರಿ ಸ್ಥಾನದಲ್ಲಿ ಬೇರೆ ಯಾರು ಕೂತ್ಕೊಳ್ಳೋ ಹಾಗೇ ಇಲ್ಲ, ಕೂತ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಸಿದ್ದರಾಮಯ್ಯನವ್ರು ಇರೋ ತನಕ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಯಾರು ಬಂದು ಕೂರೋದಕ್ಕಾಗಲ್ಲ, ಅವ್ರನ್ನ ಇಳಿಸುವಂತಹ ಶಕ್ತಿ ಯಾರಿಗೂ ಇಲ್ಲ. ಅವರು ಟಗರ್, ಅವರು ಟಗರು, ಅವರು ಅವ್ರ ಮುಂದೆ ಟಕ್ಕರ್ ಕೊಡೋದಕ್ಕಾಗಲ್ಲ, ಸುಮ್ಮನೆ ಯಾಕೆ ಈ ರೀತಿ ಎಲ್ಲ ಸುದ್ದಿ ಮಾಡ್ತೀರಿ ಅಂತೇಳಿ ಮಾಧ್ಯಮದವರನ್ನು ಜಮೀರ್ ಅಹಮದ್ ಖಾನ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಾಧ್ಯಮದವರು ಜಮೀರ್ ಅಹಮದ್ ಖಾನ್ ಹೇಳ್ತಾರೆ, ಸರ್ ಇಪ್ಪತ್ತೆರಡಕ್ಕೇನೋ ಮುಖ್ಯಮಂತ್ರಿ ಬದಲಾಗ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರಲ್ಲ ಅಂದ ತಕ್ಷಣವೇ ಜಮೀರ್ ಅಹಮದ್ ಖಾನ್ ಹೇಳ್ಬಿಡ್ತಾರೆ, ರೀ ಅದು ಸಾಧ್ಯನಾ? ಅದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರೋದು ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯ, ಅವರನ್ನ ಇಳಿಸೋದಕ್ಕೆ ಸಾಧ್ಯನಾ? ಅವ್ರು ಇರೋ ತನಕನೂ ಅವರೇ ಮುಖ್ಯಮಂತ್ರಿ, ಆಮೇಲೆ ಬೇರೆಯವ್ರ ಮಾತು. ಟಗರು ಅದು, ಆ ಟಗರ ಹತ್ರ ಯಾರು ಟಕ್ಕರ್ ಕೊಡೋಕ್ಕಾಗಲ್ಲ, ಸುಮ್ಮನೆ ಅಂತೆಕಂತೆ ಸುದ್ದಿಗಳನ್ನು ತೋರಿಸ್ಬೇಡಿ, ಇದನ್ನು ಯಾರು ನಂಬಲ್ಲ ಅನ್ನೋ ರೀತಿಯಲ್ಲಿ ಮಾಧ್ಯಮಗಳಿಗೆ ಜಮೀರ್ ಅಹಮದ್ ಖಾನ್ ಕಿವಿ ಮಾತು ಹೇಳೋದು.
ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಮ್ಮ ನಾಯಕರು ಸಿದ್ದರಾಮಯ್ಯ ಇದ್ದಾರೆ ಆ ಕುರ್ಚಿಯಲ್ಲಿ. ನಮ್ಮ ನಾಯಕರು ಸಿದ್ದರಾಮಯ್ಯ ಅವ್ರ ಕುರ್ಚಿಯಲ್ಲಿದ್ದಾರೆ. ಅವ್ರು ಇರೋವರೆಗೂ ಯಾರೂ ಆ ಕುರ್ಚಿಯಲ್ಲಿ ಕೂರಕ್ಕೆ ಸಾಧ್ಯನೇ ಇಲ್ಲ. ಅದು ಒಂಥರ ಟಗರ್ರಿ, ಅದು ಟಗರ್ ಅದು.
ಟಗರ್ಗೆ ಯಾರು ಟಕ್ಕರ್ ಯಾರಿಲ್ಲ ಆ ಥರ ನೀವೇ ಮಾಡ್ಕೊತಾ ಇದ್ದೀರಾ. ಈ ಬಿ ಜೆ ಪಿಲಿ ಏನಾಗಿದೆ, ಬೇರೆಯವ್ರು ಮಾಡೋದು ಕೆಲಸ ಇಲ್ಲ ಅವ್ರಿಗೆ. ಏನೋ ಒಂದು ಆಗ್ಬೋದು, ಏನೋ ಒಂದು ಆಗ್ಬೋದು, ಏನೋ ಒಂದು ಆಗ್ಬೋದು ಅಂತ ಅವ್ರು ಮೊದಲೇ ಅವ್ರ ಪಕ್ಷದಲ್ಲಿ ನೋಡಿ, ಮೊದಲೇ ಮೂರು ಗುಂಪಿತ್ತು, ಈಗ ಐದು ಗುಂಪಾಗಿದೆಯಂತೆ. ಐದು ಗುಂಪಾಗಿ ಆ ಪಕ್ಷದಲ್ಲಿ ಅವ್ರು ಸರಿಪಡಿಸ್ಕೊಳ್ಳೋಕೆ ಹೇಳಿ ಅವ್ರಿಗೆ.
ಇದು ಒಂದು ರೀತಿ ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ಜಮೀರ್ ಅಹಮದ್ ಖಾನ್ ಕೊಟ್ಟಂತಹ ಎಚ್ಚರಿಕೆ ಸಂದೇಶ ಅಂತಲೇ ಈಗ ರಾಜಕೀಯ ಪಡಸಾಲೆನಲ್ಲಿ ಕೇಳಿ ಬರ್ತಿರೋದು. ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದಕ್ಕೆ ಬರಬೇಡಿ, ಸಿದ್ದರಾಮಯ್ಯನವ್ರಿಗೆ ಹಲವು ಎಮ್ ಎಲ್ ಎಗಳ ಸಪೋರ್ಟ್ ಇದೆ, ಇಡೀ ಮಂತ್ರಿಮಂಡಲನೇ ಅವರ ಸಪೋರ್ಟ್ ಇದೆ, ಅಹಿಂದ ವರ್ಗ ಸಿದ್ದರಾಮಯ್ಯನವ್ರ ಬೆನ್ನ ಹಿಂದೆ ಇದೆ. ಆಗ ನಾವು ಅವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಿದಾಗ ಐದು ವರ್ಷಕ್ಕೆ ಅಂತ ನಾವು ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಿರೋದು, ಎರಡೂವರೆ ವರ್ಷ ಅಂತ ಎಲ್ಲೂ ಮಾತುಕತೆ ಆಗಿಲ್ಲ. ಸುಮ್ಮನೆ ಅವ್ರನ್ನ ಕೆಳಗಿಳಿಸೋದಕ್ಕೆ ಪ್ರಯತ್ನ ಮಾಡಬೇಡಿ, ಆ ರೀತಿ ಆದರೆ ಪಕ್ಷಕ್ಕೆ ಡ್ಯಾಮೇಜ್ ಅನ್ನೋ ಅರ್ಥದಲ್ಲೇ ಜಮೀರ್ ಅಹಮದ್ ಖಾನ್ ಕೂಡ ಹೇಳಿರೋದು. ಮತ್ತು ಈ ಹಿಂದೆ ಮಾತನಾಡಿದಂಥ ಹಲವು ಸಚಿವರು, ಎಚ್ ಸಿ ಮಹದೇವಪ್ಪನವರಾಗ್ಬೋದು, ಪರಮೇಶ್ವರ್ ಆಗ್ಬೋದು, ಈ ರೀತಿ ಘಟಾನುಘಟಿ ಸಚಿವರು ಸಿದ್ದರಾಮಯ್ಯನವರೇ ನಮ್ಮ ನಾಯಕರು, ಅವ್ರನ್ನ ಐದು ವರ್ಷಕ್ಕೆ ಮುಖ್ಯಮಂತ್ರಿ ಅಂತ ನಾವು ಮಾಡಿರೋದು. ಹೈಕಮಾಂಡ್ ಮಟ್ಟದಲ್ಲೂ ಎರಡೂವರೆ ವರ್ಷ ಅಂತ ಚರ್ಚೆ ಆಗಿಲ್ಲ. ನಾವು ಸಿ ಎಲ್ ಪಿ ಲೀಡರ್ ಆಯ್ಕೆ ಮಾಡುವಾಗಲೇ ಸಿದ್ದರಾಮಯ್ಯನವರೇ ಐದು ವರ್ಷ ಸಿ ಎಂ ಸ್ಥಾನದಲ್ಲಿ ಇರಬೇಕು ಅಂತಲೇ ಆಯ್ಕೆ ಮಾಡಿರೋದು ಅಂತ ಪರಮೇಶ್ವರ್ ಅವರು ಹೇಳ್ತಾರೆ. ಅದಾದ ಕೆಲವೇ ದಿನಕ್ಕೆ ಜಮೀರ್ ಅಹಮದ್ ಖಾನ್ ಕೂಡ ಅದೇ ಮಾತನ್ನು ಹೇಳ್ತಾರೆ, ಅಲ್ಲಿ ಸಿದ್ದರಾಮಯ್ಯನವರು ಕುಳಿತಿರೋದು ಮುಖ್ಯಮಂತ್ರಿ ಸ್ಥಾನದಲ್ಲಿ, ಅವರನ್ನು ಕೆಳಗಿಳಿಸೋದಕ್ಕಾಗಲ್ಲ, ಅವ್ರು ಇರೋ ತನಕ ಅವರೇ ಮುಖ್ಯಮಂತ್ರಿ, ಅವ್ರಿಗೆ ಯಾರೂ ಟಕ್ಕರ್ ಕೊಡೋಕ್ಕಾಗಲ್ಲ, ಸುಮ್ಮನೆ ಏನೇನೋ ಗಾಳಿ ಸುದ್ದಿ ಹಬ್ಬಿಸ್ಬೇಡಿ ಅಂತೇಳಿ ಈ ನವೆಂಬರ್ ಕ್ರಾಂತಿ ಅನ್ನೋ ಒಂದು ಗಾಳಿ ಸುದ್ದಿಗೆ ಜಮೀರ್ ಅಹಮದ್ ಖಾನ್ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಮ್ಮ ನಾಯಕರು ಸಿದ್ದರಾಮಯ್ಯ ಇದ್ದಾರೆ ಆ ಕುರ್ಚಿಯಲ್ಲಿ. ನಮ್ಮ ನಾಯಕರು ಸಿದ್ದರಾಮಯ್ಯ ಅವ್ರ ಕುರ್ಚಿಯಲ್ಲಿದ್ದಾರೆ. ಅವ್ರು ಇರೋವರೆಗೂ ಯಾರೂ ಆ ಕುರ್ಚಿಯಲ್ಲಿ ಕೂರಕ್ಕೆ ಸಾಧ್ಯನೇ ಇಲ್ಲ. ಅದು ಒಂಥರ ಟಗರ್ರಿ, ಅದು ಟಗರ್, ಅದು ಟಗರ್ಗೆ ಯಾರು ಟಕ್ಕರ್ ಯಾರಿಲ್ಲ ಆ ಥರ ನೀವೇ ಮಾಡ್ಕೊತಾ ಇದ್ದೀರಾ. ಈ ಬಿ ಜೆ ಪಿಲಿ ಏನಾಗಿದೆ, ಬೇರೆಯವ್ರು ಮಾಡೋದು ಕೆಲಸ ಇಲ್ಲ ಅವ್ರಿಗೆ. ಏನೋ ಒಂದು ಆಗ್ಬೋದು, ಏನೋ ಒಂದು ಆಗ್ಬೋದು, ಏನೋ ಒಂದು ಆಗ್ಬೋದು ಅಂತ ಅವ್ರು ಮೊದಲೇ ಅವ್ರ ಪಕ್ಷದಲ್ಲಿ ನೋಡಿ, ಮೊದಲೇ ಮೂರು ಗುಂಪಿತ್ತು, ಈಗ ಐದು ಗುಂಪಾಗಿದೆಯಂತೆ. ಐದು ಗುಂಪಾಗಿ ಆ ಪಕ್ಷದಲ್ಲಿ ಅವ್ರು ಸರಿಪಡಿಸ್ಕೊಳ್ಳೋಕೆ ಹೇಳಿ ಅವ್ರಿಗೆ.